ಅತ್ತಿ ಭಕ್ತಿಲೇ ಮಾಡು, ಮೈಲೇಜ್ ಜಾಸ್ತಿ ಕೊಡ್ಲೇನು ಪೆಟ್ರೋಲ್.
ನಮಸ್ಕಾರ ಎಲ್ಲರಿಗೂ, ನಾ ಸಂಚಾರ ಮಂಜು ಮಾತಾಡೋದ. ನೀವು ನೋಡಕತ್ತೀರಿ Sanchari Manju vlogs YouTube channel. ಇದನ್ನು ಫೋಟೋಗೆ ವಾಯ್ಸ್ ಓವರ್ ಯಾಕೆ ಕೊಡಾಕತ್ತೀನಪ್ಪ ಅಂದ್ರೆ video ಮಾಡ್ಕೊತ ಅಲ್ಲಿ ಮಾತಾಡೋದು ಆಗಲಿಲ್ಲ, ಹಾಗಾಗಿ ಪೂಜೆ ಪುನಸ್ಕಾರ ಮಾಡೋದು ಅದ ಇದು ಅಂತ ನಡೀತು. ಇದು ಬೈಕ್ ಯಾರ್ದಪ್ಪ ಅಂದ್ರೆ ಬಾಳು ಬೆಳಗುಂದಿ ಅಣ್ಣನಾದ, ಶಿವರಾಜ್ ಬೆಳಗುಂದಿ ತಮ್ಮನಾದ ಹಾಲೇಶ್ ಬೆಳಗುಂದಿಯವರ ಹೊಸ ಬೈಕ, ಸೈನ್ ಬೈಕ್ ತೊಗೊಂಡ್ರು. ಈ ಬೈಕ್ ಎಲ್ಲಿ ತೊಗೊಂಡ್ರಪ್ಪ ಅಂದ್ರೆ ರಟ್ಟೀಹಳ್ಳಿ ಒಳಗೆ ಭಗತ್ ಸಿಂಗ್ ಸರ್ಕಲ್ನಾಗ ನಂದಿ ಹೋಂಡಾ ಶೋರೂಮ್ದೊಳಗೆ ತೊಗೊಂಡ್ರು. ಆಲ್ರೆಡಿ ನಂದಿ ಹೋಂಡಾ ಶೋರೂಮದ ಬಗ್ಗೆ ಒಂದು ಯೂನಿಕಾರ್ನ್ ವಿಡಿಯೋದೊಳಗೆ ಮಾಡಿ ಹಾಕಿದ್ವಿ. ಇದು ಕೂಡ ಅಲ್ಲೇ ಅದೇ ಶೋರೂಮ್ದಾಗ ಸೈನ್ ಗಾಡಿ ಇವತ್ತು ಬಿಡುಗಡೆ ಮಾಡಿದ್ವಿ. ಇನ್ನು ಸಾಕಷ್ಟು ಜನ ನಮ್ಮ ಕುರುಬರ ಈ ನಂದಿ ಹೋಂಡಾ ಶೋರೂಮ್ದೊಳಗೆ ಬೈಕ್ ತೊಗೊಂಡಾರ. ನೀವು ಯಾರಾದ್ರೂ ಮತ್ತು ಬೈಕ್ ತೊಗೊಳೋರಿದ್ರೆ ಹೊಂಡಾದೊಳಗೆ ರಟ್ಟೀಹಳ್ಳಿ ಸುತ್ತಮುತ್ತ ಇಲ್ಲಿ ಇದ್ರೂ ಕೂಡ ಇಲ್ಲಿ ಒಂದು ಸಲ ನೀವು ರಟ್ಟೀಹಳ್ಳಿ ಭಗತ್ ಸಿಂಗ್ ಸರ್ಕಲ್ನಾಗ ನಂದಿ ಹೋಂಡಾ ಶೋರೂಮಿಗೆ ಬಂದು ಭೇಟಿ ನೀಡ್ಬೋದು. ನಮ್ಮ ಹಾಲೇಶನ ಬೆಳಗುಂದಿ ಎಲ್ಲೇ ಸಿರ್ಸಿ ಬಾಜುಕ್ಕೆ ಇಪ್ಪತ್ತು ಕಿಲೋಮೀಟ್ರ್ ಇದ್ರೂ ಅವ್ರ ಊರದಿಂದ ಎಪ್ಪತ್ತು ಕಿಲೋಮೀಟ್ರ್ ಅಂತ ರಟ್ಟಳಿಗೆ ಬಂದು ಇವತ್ತನ್ನು ಬೈಕ್ ಖರೀದಿಸಿದರು. ಮನ್ಯಾಗ ಇದು ಆರನೇ ಬೈಕ್ ಅಂತ. ಆಲ್ರೆಡಿ ಇದಕ್ಕಿಂತ ಮುಂಚೆ ಐದು ಬೈಕ ಅದಾವು, ಅಂದ್ರೆ ಕೊಟ್ಟಿದ್ದಾರೆ, ತೊಗೊಂಡಾರ. ಒಟ್ಟು ಇದು ಆರನೇ ಬೈಕ್ ಅಂತ ಹೇಳಿದರು. ಬೆಳು ಬಾಳು ಬೆಳಗುಂದಿ ಅವ್ರ ಮನೆಗೆ ಹೋಗ್ತಾ ಇರೋದು ಸೈನ್ ಆರನೇ ಬೈಕ. ತಾರ, ಟ್ಯಾಕ್ಟ್ರಿ ಇವೆಲ್ಲ ಹೊರತುಪಡಿಸಿ ಬೈಕ್ನೊಳಗೆ ಇದು ಆರನೇ ಬೈಕ. ಬುಲೆಟ, ಯೂನಿಕಾರ್ನ, ಯಾವ್ಯಾವ ಅದಾವಪ್ಪ ಬೈಕ್ಗಳಿನ ಹೆಸರು ಗೊತ್ತಿಲ್ಲ. ಒಟ್ಟು ಇದು ಆರನೇ ಬೈಕ್ ಅಂತ ಹೇಳಿದರು. ಒಟ್ಟಾರೆ ಏನೇ ಇರಲಿ, ಅವ್ರಿಗೆ ಯೂಸ್ ಆಗುವಂಥ ಗಾಡಿಗಳು, ಅವ್ರಿಗೆ ಕೆಲಸಕ್ಕೆ ಕಾರ್ಯಕ್ಕೆ ಮತ್ತೊಂದಕ್ಕೆ ಮಗದೊಂದಕ್ಕೆ ಬೈಕ್ಗಳು ಈ ರೀತಿ ಇನ್ನೂ ಬೇಕಾದ್ರೂ ಕೂಡ ಆ ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ. ಆರದ್ದು ಅರವತ್ತಾಗಲಿ. ಒಂದು ಸೆಕೆಂಡ್ ಕಂಗ್ರ್ಯಾಚುಲೇಷನ್ ಹಲೋಣ.
ಕಮ್ಮಿ ಕುಡಿಲ್ಲ ತೇಳು.
ಹಾ, ಇದು ಮಾಡಿ
ಸಿದ್ದಣ್ಣ,
ಏನ್ ಹಿಡಿಯಣ ಹೂವಿನ ಮೇಲೆ ಕಟ್ಬೋಣ.
ನಮ್ಮ ಮಾಮ ನಮ್ಮ ಅತ್ತಿ ಪೂಜೆ ಮಾಡತ್ತಾರ ಹೊಸ ಗಾಡಿನ.
ಇದು ಒಂದು ಬೇರೆ
ಅಲ್ಲಿ ಬತ್ತಿತ್ತಲ್ಲ ಅಂತ.
ಪಕ್ಕ ಬರ್ತೈತೆ.
ಇವತ್ತು ಮಾಲೆ ಕಟ್ಟಣ ಅದನ್ನ ಅವ್ರಿಗೆ ಕಟ್ಟಾಕ್ ಬರ್ತೈತಿ.
ಅದೇ ಕಟ್ತಾರ.
ಅಲ್ಲಿ ಸೆಂಟ್ರಿಗಾರಿ ಅಲ್ಲೇ ಗಂಟಾಗಿದೆ ಹತ್ರ.
ಅಚ್ಚ ಕಟ್ಟಣ ಅಲ್ಲಿ.
ಸಾಕಣ.
ಹ್ಞೂ, ಕರೆಕ್ಟ್ ಆಯ್ತು ಬಿಡು.
ಇನ್ನೊಂದು ಕ್ಲೋಸ್ ಬಿಡು ಮಮ್ಮಿ. ಸ್ವಲ್ಪ ನೀನು ಇನ್ನೊಂದು ಜಗ್ಗ ಸ್ವಲ್ಪ ಇಕ್ಕಾಬ
ನಾ ಜೊತೆ ಬೇಕಣ್ಣ.
ನೀ ಜಗ್ಗ ಮ್ಯಾಕ್ ಮ್ಯಾಕ್ ಕಟ್ಕೋಬೇಕಲ್ಲ.
ಮೇಲ್ ಕಟ್ಟಿದ ನೋಡಣ.
ಹಾಂ, ಇಲ್ಲ ಇಲ್ಲ, ಭಾಳ ಓವರ್ ಆತು. ಸ್ವಲ್ಪ ಬರ್ಲಿ, ನೀ ಕ್ಲೋಸ್. ನೀನು ಲೂಸ್ ಬಿಡ್ಬೇಡ, ನೀ ಜಕ್ಕ.
ಹಾಂ, ಕಟ್. ಹ್ಞೂ, ಕಟ್.
ಹ್ಞೂ, ಕಟ್ಟಪ್ಪ. ಆಟಿಟ್ಗೆಲ್ಲ ಏನಾಗತ್ತೆ, ಕಟ್ಟಬಾರ್ದ.
ಯಾವ ಮಾಮ?
ಮತ್ತೊಂದು ತಂದೀಯ ಮಾಲಿ?
ಅದು ಹಂಡ್ರೆಡ್ ಮಾಡ್ತೀಯ.
ನಂದು ಒಂದು ತೊಗೊಂಬಂದಪ್ಪ ಅದನ್ನ.
ಹ್ಞೂ.
ಬುಡಕ ಇದು ಕಟ್ಬೇಕಾಯ್ತಲ್ಲ.
ಏ ಏನ್ ಮಾಡ್ತೀವಿ, ಗಾಡಿ ಭಾರಿ ಬರ್ತಾರೆ ನಮ್ಗೆ.
ಡಿಜಿಟಲ್ ಮೀಟರ್ ಚಲೋ ಐತೆ ತಗ ಅಂತ ಹೇಳಕತ್ತೀನಲ್ಲ ನಾನು ತಗೊಂಡಿಲ್ಲ. ಹಾಂ, ಇನ್ನು ನೈಟಿಗೆ ಅದಕ್ಕೆ ಮ್ಯಾಚ್ ಆಗೋದಿಲ್ಲ ಅಂತ.
ಫೋನ್
ಏ ಸಿದ್ದಣ್ಣ, ಕಟ್ ಇದೊಂದು ಕಟ್ಟ.
ಸುಸ್ತಾಗಕತ್ತದ, ಕಾಲ್ ನೋಯ್ತಾವ.
ಇವು ಬಗ್ಗದಲ್ಲ ಗಾಡಿ. ನನಗೀಗ ಒಂಥರ ಏನು ಶೋರೂಮ್ನವ್ರು ಹೊಡಿಲಿ ಅಂತ ನಾಲ್ಕು ಮೀಟ್ರಿಗೆ ಹುಡ್ತೇನೆ. ಏ ಇಲ್ಲೇ ತರ್ಬೇಕಾದ್ ಗಾಡಿನ ಎಲ್ಲ ಮಾಡ್ತಿದ್ದೆ. ಹಡ್ಸಿ ನನ್ನ ಮಗನ ಸಿಕ್ಕಾಪಟ್ಟೆ ಬೈದ್ದೆ ನಾನು.
ಗಾಡಿ
ಒಬ್ರು ಪೂಜೆನ ಪೂಜೆನ ಏನ ಅವರೆಲ್ಲ ಚಂದ. ನಾ ಮುಂದೆ ಬಿಡ್ತಾರೆ ಹಂಗ ತಗಂತ ರೈಟ್. ಅಲ್ಲಿ ಚಾವಿನ, ಹಾಂ ಚಾವಿನ ನಾವು ಹಾಕ ನೋಡು ಅವ್ರು ಕೊಟ್ಟರು ಹಂಗಾದ್ರೆ ಹೋದಾರ ಒಲಿತಾವಪ್ಪ ಅವ್ರು.
ಕೈ ಎತ್ತು ಹಾಕ್. ಹಾಂ.
ಆ ಹಚ್ಚಿ ಏನಾಗಲ್ಲ.
ಕಡಿಪಟ್ನ ಕೊಡ್ರಿ.
ಇವ್ರ ಹತ್ರ ಹೋದಾವ ಗಾಡಿ ಯಾವ ವಿಶ್ರಾಂತಿಯಿಂದ ಇರಲ್ಲ, ಎಲ್ಲವೂ ಸ್ವಲ್ಪ ದುಡಿಯೋದ ಇವ್ರ ಕೈ. ಬೆಳಗ್ಗಿನಿಂದ ಸಂಜೆ ತನಕ ಸಾಮಾನ ಏರಿದ್ದೆ, ಕರ್ಕೊಂಡ್ ಬಂದಿದ್ದೆ, ಹೋಗಿದ್ದೆ.
ಅಂದ್ರೆ ಇದು ಭಾಳ ರೀ ಪೂಜೆ ವರ್ಷದ
ಮಾಡ್ತಾರೆ ಹೊಡ್ತಕ್ಕೆ ಪಾಪ ಅವ್ರಿಗೆ ದಿನ ಏರ್ಲೇಬೇಕಲ್ರಿ ಸಾಮಾನ.
ಕಲರ್ ಅಂಥದ್ದು ವರ್ಷ ರೀ.
ಮೆಲಕ್ ಆರ್ದೈತಿ, ಆರ್ದೈತಿ. ಮೆಲಕ್ ಮೆಲಕ್ ಮಾಮ, ಆರ್ದೈತಿ ಅದ. ಹಾಂ ಸರಿ, ಹಲೋಣ ಹಲೋಣ. ಎತ್ತು ಹೊಡಿ ಮಾಮ, ಚಿಂದ್ರಿ ಪಂದ್ರಿಗೆ ಹಂಗೆ.
ಪಿಂಜ ಪಿಂಜ ಆಗ್ಬೇಕ.
ಹಾಂ, ಎತ್ತು ಹೊಡಿ.
ಹಂಗಾರೆ ಬೀಳತ್ತ ಮಾಡೋದೈತೆ ಅದನ್ನ.
ಹ್ಞೂ.
ಹಾ ಏ ನೀನು ಹಂಗ ಮಾಡ್ತೀವಿ ಬಿಡವ, ಆದ್ರೆ ತವ್ರ ಮನೆ ಕಡೆ ಜಗ್ತಿದ್ದೆ.
ಹ್ಞೂ, ಹೇಳ.
ಪೆಟ್ರೋಲ್ ಕಡಿಮೆ ಇದ್ದಾಗ ಬ್ಲಿಂಕ್ ಆಕತಿ.
ಹ್ಞೂ
ಪೆಟ್ರೋಲ್ ಫುಲ್ ಕಡಿಮೆ ಆತಪ್ಪ ಅಂದ್ರೆ, ಖಾಲಿ ಆಗಿತ್ತಂದ್ರೆ ಈ ಸೆನ್ಸರ್ ಆನ್ ಆಕತಿ ಇಲ್ಲಿ.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಹ್ಞೂ, ಇದು ಈಕೋ ಆನ್ ಎಂಡ್ ಐತಿ. ಎಲ್ಲರ ಕ್ಲಚ್ ಹಿಡಿದ್ರೆ ಡೈರೆಕ್ಟ್ ಆಫ್ ಆಗ್ಬಿಡ್ತೈತಿ, ಮತ್ತೆ ಸ್ಟಾರ್ಟ್ ಆಕತಿ.
ಹ್ಞೂ.
ಇದು ಟೈಮಿಂಗ್ಸ್ ಎಲ್ಲ ಇಲ್ಲಿ ಟ್ರಿಪ್ಪು ಎಲ್ಲ ಮಾಡ್ಯಾನ ನೋಡಿ.
ಕರೆಕ್ಟ್ ಸೆಟ್ ಮಾಡಿ. ಹ್ಞೂ
ಒಂದು ಐವತ್ನಾಲ್ಕು ರೇಟ್ ಐತಲ್ಲ.
ಹ್ಞೂ
ಹ್ಞೂ, ಎರಡು ಒಂಬತ್ತು ಪಾಯಿಂಟ್ ಏಳು ಟೋಟಲ್ ಆಯ್ತಾ. ನಿನಗೆ ಸರ್ವಿಸಿಗೆ ಬಂತಪ್ಪ ಅಂದ್ರೆ ಇಲ್ಲಿ ಪಾನ ಮಾರ್ಕ್ ಬರ್ತೈತಿ.
ಹ್ಞೂ. ಪಾನ ಬರ್ತದೆ.
ಹ್ಞೂ, ಇದೆ
ಹ್ಞೂ
ಎರಡು ಗಂಟೆ ಆತ್ ನೀವು ಬಂದು.
ಹಾಂ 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 ಹ್ಞೂ ಹ್ಞೂ.
ಇದೇ ಪಾನ ಬಂದೋದು ನೋಡು. ಆ ಸರ್ವಿಸಿಗೆ ಬಂದ ಬರ್ತೈತಿ ಒಬ್ಬ ಅಷ್ಟ ಮತ್ತೇನಿಲ್ಲ.
ಏ ತಮ್ಮ ಸಿದ್ಧ ನೋಡಿದ್ದಾನೆ ಫೋಟೋ. ಹಾಂ, ಹಿಡ್ಕಲ್ಪ ಗನ್ನ. ಮ್ಯಾನೇಜರ್ ಗನ್ ಕೊಡಕತ್ತಾರ, ಗನ್ ಹಿಡ್ಕಲ್.
ಅವ್ನು ಗನ್ ಕೊಡೋ ಕರೆ ಅದ.
ಹೊಡಿ ನೀನು ಫೋನ್ನೇ ಫೋಟೋ ಹೊಡಿ ಗಡ ಗಡ. ತಾತ ಸಿದ್ದಣ್ಣ.
ಇಡ್ರಿ.
ಅಯ್ಯ ತಿನ್ನ, ಅರ್ಧ ತಿಂದ ಅದು.
ವಿಡಿಯೋ ಮಾಡತ್ತೀನಿ ನಾನು.